సన్న సమర్టు అతి సైతర సీమించ గోచరత్య నిభాసలు ఐసఫూట్ ఫార్మర్ ರೈತರ ಪರ ನಿಲ್ಲುತ್ತೇನೆ ಅಭಿಯಾನವನ್ನು ಪಾರ ಪ್ರಾರಂಭಿಸಲಾಗಿದೆ ಭೂಮಿ ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ಸೀಮಿತ ಮಾರುಕಟ್ಟೆ ಪ್ರವೇಶ ಅಥವಾ ಮಾನ್ಯತೆ ಹೊಂದಿರುವ ರೈತರಿಗೆ ಅವರು ಬೆಳೆದಿರುವ ಉತ್ಪನ್ನಗಳನ್ನು ಡಿಜಿಟಲ್ ಮಾರುಕಟ್ಟೆಗೆ ಸೇರಿಸಲು ಅವಕಾಶವಿರುತ್ತದೆ ಆರಂಭಿಕ ಚಂದಾದಾರಿಕೆ ಮಾದರಿಯ ಅಂಗಡಿಯಲ್ಲಿ ವೇದಿಕೆಯು ಉಚಿತವಾಗಿ ರೈತರಿಗೆ ಮಾರುಕಟ್ಟೆ ಬೆಲೆ ಕೀಟ ನಿರ್ವಹಣೆ ಮಾಹಿತಿ ಮತ್ತು ಖರೀದಿದಾರರೊಂದಿಗೆ ನೇರ ಸಂಪರ್ಕಗಳಂತಹ ನಿರ್ಣಾಯಕ ಸಾಧನಗಳ ಸೌಲಭ್ಯವನ್ನ ನೀಡುತ್ತದೆ ಗ್ರಾಮೀಣ ನಗರದ ಗ್ರಾಹಕರು ತಾಜಾ ಮತ್ತು ಭೂಮಿ ಸ್ಟೋರ್ ಮೂಲಕ ಹಣ್ಣುಗಳು ಮತ್ತು ತರಕಾರಿಗಳನ್ನು ಖರೀದಿಸುವ ಮೂಲಕ ರೈತರನ್ನ ನೇರವಾಗಿ ಬೆಂಬಲಿಸಬಹುದು ಈ ವೇದಿಕೆಗಳು ಗ್ರಾಹಕರಿಗೆ ತಾಜಾ ಉತ್ಪನ್ನಗಳನ್ನು ಪೂರೈಸುತ್ತದೆ ಇವುಗಳನ್ನು ಮುಖ್ಯವಾಗಿ ಸ್ಥಳೀಯ ರೈತರಿಂದ ಪಡೆಯಲಾಗ್ತದೆ ಈ ಮಾರ್ಗಗಳ ಮೂಲಕ ಖರೀದಿಸುವ ಗ್ರಾಹಕರು ರೈತರ ಉತ್ಪನ್ನಗಳಿಗೆ ಬೇಡಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡ್ತಾರೆ ಮತ್ತು ರೈತರಿಗೆ ಕನಿಷ್ಠ ಮಧ್ಯವರ್ತಿಗಳೊಂದಿಗೆ ನ್ಯಾಯಯುತವಾಗಿ ಪಾವತಿಸುವುದನ್ನ ನೋಡಬಹುದು ಗ್ರಾಹಕರು ಪ್ರಾಯೋಜಿಸುವ ಮೂಲಕ ಒಂದು ಹೆಚ್ಚು ಮುಂದೆ ಹೋಗಬಹುದು ಪಾವತಿಸಿದ ಚಂದಾದಾರಿಕೆ ವೆಚ್ಚವಾದ ವರ್ಷಕ್ಕೆ ಮುನ್ನೂರ ಅರವತ್ತು ರೂಪಾಯಿಗಳಿಗೆ ಅವರು ಭೂಮಿಯ ಪ್ರೀಮಿಯಂ ಸೇವೆಗಳಿಗೆ ರೈತರ ಚಂದಾದಾರಿಕೆಯನ್ನು ಪ್ರಾಯೋಜಿಸಬಹುದು ಇದು ರೈತರಿಗೆ ಹೆಚ್ಚುವರಿ ಸಂಪನ್ಮೂಲಗಳನ್ನು ಒದಗಿಸುವುದು ಮಾತ್ರವಲ್ಲದೆ ನಗರ ಗ್ರಾಹಕರಿಗೆ ರೈತರ ಜೀವನ ಮತ್ತು ಜೀವನೋಪಾಯದ ಮೇಲೆ ಪ್ರಭಾವ ಬೀರಲು

ಮುಂದಿನ ಏನಾಗುತ್ತೆ ಅಂದ್ರೆ ಪ್ರತಿ ಒಂದು ಸೈಕರ್ ಈಗ ನಾನು ಒಂದು ಮಗುನೆ ಅನ್ಕೊಳ್ಳಿ ಒಂದು ತಕ್ಷಣ ಒಂದು ವರ್ಷ ಆಗಲಿ ಆಗಬೇಕು ಮೂರು ವರ್ಷ ಆಗಲಿ ಆಗಬೇಕು ಅಂತ ಇದೇ ತರ ಪ್ರತಿ ಕೃಷಿ ಒಂದು ಪ್ರತಿಯೊಂದು ಬೆಳೆದಲ್ಲೂ ಹಂತ ಹಂತವಾಗಿ ಏನೇನು ರೋಗ ಬರ್ಬಹುದು ಆ ರೋಗಗಳಿಗೆ ಏನೇನು ಸೊಲ್ಯೂಷನ್ಗಳಿದೆ ಆಮೇಲೆ ಗೊತ್ತಿರ್ದಕ್ಕೆ ವಿಷಯ ಪೂರ್ವಕ ಔಷಧಿಗಳು ಕೂಡ ಹಾಕ್ತಾ ಇರ್ತಾರೆ ಇದನ್ನೆಲ್ಲ ನಾವು ಒಂದೇ ದಿವಸದಲ್ಲಿ ಸರಿಯೋದಾಗಲ್ಲೂ ಎ ಪೀರಿಯಡ್ ಆಫ್ ಟೈಮ್ ನಾವು ಇದನ್ನ ಆಟೋಮೇಟಿಕ್ ಇಡಿಯಪ್ಪ ಆಗಿ ಮಾಡಬಹುದು ಆಮೇಲೆ ಔಷಧಿಗಳನ್ನ ನಾವು ಅವರಿಗೆ ಆ ಹಳ್ಳಿಗಳಲ್ಲಿ ವಿನ್ಯಾಸನ ಮಾಡ್ಕೊಂಡಿದ್ದೀವಿ ಟೆಕ್ನಾಲಜಿ ಕಂಪನಿ ಆಗಿರೋದ್ರಿಂದ ಹತ್ತು ವರ್ಷದಲ್ಲಿ ಹೊರಡಿದ್ದೀನಿ ಕೂತಿದ್ದೀನಿ ಯಾಕೆಂದ್ರೆ ನಮ್ ಇಂಡಿಯಾ ಹೆಂಗಿದೆ ಅಂದ್ರೆ ಪ್ರತಿ ನೂರು ಕಿಲೋಮೀಟರ್ಗೆ ಅಲ್ಲಿರುವಂತಹ ಜನ ಅಲ್ಲಿ ನಡೆಯುವಂತಹ ವ್ಯವಹಾರ ಅಲ್ಲಿ ನಡೆಯುವಂತ ಬೆಲೆ ಬದಲಾಗುತ್ತೆ ಸೊ ಎಲ್ಲದನ್ನು ಸೇರಿಸಿ ಸಮ್ಮಿಶ್ರ ಮಾಡಿಕೊಂಡು ಒಂದೇ ಡಿಜಿಟಲ್ ಇವನ್ನೆಲ್ಲ ತಂದು ಇವನ್ ಬೈಯರ್ಸ್ ಇರ್ಬೋದು ಸಪ್ಲೈಯರ್ಸ್ ಇರ್ಬೋದು ಇವನ್ ಲೇಬರ್ಸ್ನ ಕೂಡ ನಾವು ಇಲ್ಲಿ ಆಗ್ತಾ ಇದೀವಿ ಏನಕ್ಕೆ ಇವತ್ತಿನ ಟೊಮೆಟೊ ಕಟಾ ಮಾಡಬೇಕು ಮಂಡಿಗೆ ತಗೊಂಡ್ರೆ ಇವತ್ತು ಒಳ್ಳೆ ರೇಟ್ ಇದೆ ಇವತ್ತು ಲೇಬರ್ಸ್ ಸಿಕ್ಕಿಲ್ಲ ಅನ್ನೋ ನಾಳೆ ನಾನು ಕಟಾ ಮಾಡಿದ್ರೆ ಆ ರೇಟ್ ಒಳ್ಳೆದು ಅಥವಾ ಆ ಟೊಮೆಟೊ ಅದೇ ಸ್ಥಿತಿಯಲ್ಲಿ ಇರಲ್ಲ ಸೊ ಈ ಎಲ್ಲ ರೈತರ ಪರಿಸ್ಥಿತಿಗಳನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ಈಗ ಹಿಂಗೆ ಇಲ್ಲಿ ನಾವು ಆನ್ಲೈನ್ ಅನ್ನೋದು ಯಾವ ಮಟ್ಟದಲ್ಲಿ ಮೀಟ್ ಇದೆ ಮೀಲ್ಗಾಟ್ ಇದೆ ಅಂದ್ರೆ ಬೇಕು ಅಂದ್ರೆ ಈಗ ಪಕ್ಕದಲ್ಲಿ ಆರ್ಡರ್ ಮಾಡ್ತಕ್ಕಂಥ ಅಂತ ಇದೆ ಅದೇ ರೀತಿ ಅಟ್ಲೀಸ್ಟ್ ಒಂದು ಇಪ್ಪತ್ತ ಇಪ್ಪತ್ತೈದು ಭಾರನ ನಾವು ರೈತರ ರೈತನ ಒಂದು ದೇಯ ಆಮೇಲೆ ನಾವು ರೈತನ ಉಳಿಸ್ಕೋಬಹುದು ಆಮೇಲೆ ಮುಂದಿನ ದಿನಗಳಲ್ಲಿ ರೈತರು ಆ ಪೀಳಿಗೆಗಳಿದೆ ಅವರು ರೈತ ವೃತ್ತಿಯಾಗಿ ಸೋಲತ್ತೀವಿ ಅನ್ನೋ ಕಾರ್ಯಕ್ರಮ ಮುಖ್ಯವಾಗಿ ನಾವು ಮಾಡ್ತಾ ಇದ್ದೀವಿ ಈ ಅಭಿಯಾನದಲ್ಲಿ ನಾವು ಇಡೀ ಕರ್ನಾಟಕದ ಎಲ್ಲಾ ಕಡೆ ಮಾಡ್ತೀವಿ ಇವತ್ತು ಉಳಿದೀವಿ ಎರಡು ಸಮಿತಿ ಗುರುಬಂಗದಲ್ಲಿ ನಾಳೆ ಇದೀವಿ ಇಡೀ ರಾಜ್ಯದಿಂದ ನಮ್ಮ ಮನೆಗೆ ಏನಂದ್ರೆ ಪ್ರತಿಯೊಬ್ಬ ರೈತರು ಇದ್ರಲ್ಲಿ ಗಿರಿಯಾಗಿ ನೋದಣಿ ಆಗ್ಬಹುದು ಯಾವುದೇ ರೀತಿ ಅವ್ರು ಹಣ ಕೊಡಬೇಕು ಅಂತಿಲ್ಲ ನಾವು ಏನು ಅಡ್ವಾನ್ಸ್ ಕೂಸುತ್ತೀವಿ ಎಂನೂರ ಅರವತ್ತು ರೂಪಾಯಿ ದಿನಕ್ಕೆ ಒಂದು ಚಂದ ರೂಪಾಯಿ ಇದೆ ಅದನ್ನು ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ನಗರದಲ್ಲಿರುವ ಪಟ್ಟಣದಲ್ಲಿರುವಂತಹ ಜನರಿಗೆ ಹಳ್ಳಿ ಅವರಿಗೆ ನೀವು ಸಹಾಯ ಮಾಡಿ ಅವ್ರಿಗೆ ನಾವೇನ್ ಹೇಳ್ತೀವಿ ನೀವು ಯಾರು ಸಹಾಯ ಮಾಡಿದ್ರೆ ಅವ್ರಿಗೆ ಪ್ರತಿ ಮೂರು ತಿಂಗಳಲ್ಲಿ ಅವ್ರು ಏನ್ ಬೆಳೆ ವೀಕರಿಸಿದ್ರು ಅವ್ರು ಏನೇನು ಬಳಸ್ಕೊಂಡ್ರು ಯಾವ ರೀತಿಯಲ್ಲಿ ಅವರು ಪ್ರೋಗ್ರೆಸಿವ್ ಆಗ್ತಾ ಇದ್ರ ಅಂತ ಅವ್ರ ರಿಪೋರ್ಟ್ ಸಹ ಮಾಡುವಂತಹ ಒಂದು ಟೆಕ್ನಾಲಜಿ ನಾವು ಬಿಲ್ಡ್ ಮಾಡಿದ್ವಿ ಈ ರೀತಿಯಾಗಿ ಪ್ರತಿಯೊಬ್ಬ ರೈತರನ್ನು ನಾವು ಬದಲಾವಣೆ ಮಾಡುವಂತಹ ಅವಕಾಶ ಇದೆ ನಿಮ್ ಸಹಾಯ ನಮ್ಗೆ ಏನಕ್ಕೆ ಬೇಕು ಅಂದ್ರೆ ಮೀಟ್ ಮೀಟ್ ಆಗಿ ಅವರೆಲ್ಲರೂ ಮಾಡಬೇಕು ಇದರಲ್ಲಿ ಇನ್ನೊಂದು ಪ್ರಶ್ನೆ ನಾನು ಉತ್ತರ ಕೊಡ್ಬೇಕು ಅಂತೀನಿ ಎಷ್ಟೋ ಜನ ರೈತರ ಬಳಸಕ್ ಆಗಲ್ಲ ಸ್ಮಾರ್ಟ್ ಫೋನ್ ಬಳಸಕ್ ಆಗ್ತಿರೋ ರೈತರು ಮತ್ತೆ ಸ್ಮಾರ್ಟ್ ಫೋನ್ ಅಂತ ರೈತರಿಗೆ ನಾವು ಸ್ವಯಂ ಉದ್ಯೋಗ ಅಂದ್ರೆ ಸೂಲಿ ಉದ್ಯಮಿ ಅಂತ ಒಂದು ಸ್ವಯಂ ಉದ್ಯೋಗ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಪ್ರತಿ ಹೋಟೆಯಲ್ಲಿ ಇನ್ನೂರು ಜನ ಇದ್ದಾರೆ ಮೂರಿಂದ ನಾಲ್ಕು ಜನ ಉದ್ಯಮಿಗಳನ್ನ ನಾವು ನೇಮಕ ಮಾಡಿ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತೀವಿ ಹೀಗಾಗಿ ಎಷ್ಟೋ ಜನ ರೈತರು ಯಾರಾದ್ರೂ ಸ್ಮಾರ್ಟ್ ಫೋನ್ ಇಲ್ಲ ಸ್ಮಾರ್ಟ್ ಫೋನ್ ಬಳಸೋಕ್ಕಾಗಲ್ಲ ಅಂತ ರೈತರುಗಳು ಸುಲಭವಾಗಿ ಉದ್ಯಮಿಗಳನ್ನ ಇಟ್ಕೊಂಡು ತಮ್ಮ ಬೆಳೆಯನ್ನು ನವೀಕರಿಸಿ ಕೃತಿಯಂತ್ರರು ಆಮೇಲೆ ಅವ್ರು ಏನಂತ ಹಾಕಕ್ಕಾಗಲ್ಲ ಅವ್ರು ಪ್ರತಿಯೊಂದು ನವೀಕರಣ ಮಾಡಬೇಕಾದ್ರೂ ಅಲ್ಲಿ ರೈತರಿಗೆ ಒ ಟಿ ಪಿ ಬರುತ್ತೆ ಆಮೇಲೆ ಅವ್ನು ಏನು ಮಾಹಿತಿಯನ್ನು ನವೀಕರಿಸ್ತಾನೆ ಅನ್ನೋದು ಅವ್ನಿಗೆ ಎಸ್ ಎಂ ಎಸ್ ಮೂಲಕ ಅವರ ಓದುತ್ತೆ ಆಮೇಲೆ ಎಷ್ಟೋ ಮಾಹಿತಿಯನ್ನ ಅವ್ರು ಓದಕ್ಕಾಗಲ್ಲ ಅದನ್ನ ವಾಯ್ಸ್ ಮುಖಾಂತರ ನಾವು ಅದನ್ನ ಅನುವಾದ ಮಾಡಿ ಅವನಿಗೆ ತಿಳ್ಕೊಡುವಂತಹ ಕಾರ್ಯಕ್ರಮ